ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನಮ್ಮ ನೆಕ್ಸ್ಟ್ ಜನ್ ವ್ಯೂವರ್ಸ್ಗೆ ಸ್ವಾಗತ. ನೋಡಿ, ಮೂರನೇ ತಿಂಗಳು ಅಂದರೆ ಮಾರ್ಚ್ ತಿಂಗಳು, ಮಾರ್ಚ್ ತಿಂಗಳ ಮಾಸ ಭವಿಷ್ಯ 2026ರ ಮಾರ್ಚ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಹೋಗ್ತೀನಿ. ಅದರಲ್ಲೂ 12 ರಾಶಿಗಳ ಫಲಾನುಫಲಗಳನ್ನ ಹೇಗಿದೆ ಅಂತ ನೋಡೋಣ ಬನ್ನಿ. ಮತ್ತು ಕೆಲವೊಂದು ಗ್ರಹಗಳ ಬದಲಾವಣೆ ಆಗುತ್ತೆ. ಮೊದಲನೇದಾಗಿ ಶುಕ್ರ, ಈ ಎರಡನೇ ತಾರೀಕು ಮೂರನೇ ತಿಂಗಳು 2026 march 2ನೇ ತಾರೀಕು ಶುಕ್ರನ ಬದಲಾವಣೆ ಆಗುತ್ತೆ. ಶುಕ್ರ ಕುಂಭರಾಶಿಯಿಂದ ಮೀನರಾಶಿಗೆ ಬದಲಾಗ್ತಾ ಹೋಗ್ತಾನೆ. ಅದೇ ರೀತಿ ಸೂರ್ಯ 15ನೇ ತಾರೀಕು ಮೂರನೇ ತಿಂಗಳು 2026 ಸೂರ್ಯನ ಬದಲಾವಣೆ ಆಗುತ್ತೆ. ಸೊ ಸೂರ್ಯ ಕುಂಭರಾಶಿಯಿಂದ ಮೀನರಾಶಿಗೆ ಹೋಗ್ತಾನೆ. ಒಟ್ಟು ಮೀನರಾಶಿಯಲ್ಲಿ ಶನಿ, ಸೂರ್ಯ, ಶುಕ್ರನ ಒಂದು ಸಂಗಮವಾಗ್ತಾ ಹೋಗುತ್ತೆ. ಸೊ ಈ ಮೂರು ಗ್ರಹಗಳ ಸಂಗಮದಿಂದ ಏನೇನೆಲ್ಲ ಬದಲಾವಣೆ ಆಗುತ್ತೆ 12 ರಾಶಿಗಳಲ್ಲಿ ಅನ್ನೋದು ನೋಡ್ತಾ ಹೋಗೋಣ. ಅದರಲ್ಲೂ ಕೂಡ ನೋಡಿ, ಸೂರ್ಯನ ನಕ್ಷತ್ರ ಕೃತಿಕಾ, ಉತ್ತರ, ಉತ್ತರಾಷಾಢ. ಅದೇ ರೀತಿ ಶನಿಯ ನಕ್ಷತ್ರ ಆಶ್ಲೇಷ, ಜ್ಯೇಷ್ಠ, ರೇವತಿ. ಈ ಮೂರು ನಕ್ಷತ್ರ 6 ನಕ್ಷತ್ರದವರಿಗೆ ಯಾವೆಲ್ಲ ಒಂದು ಬದಲಾವಣೆ ಆಗುತ್ತೆ ಅನ್ನೋದು ಮುಖ್ಯ ಆಗಿದೆ. ಸೊ ಅದನ್ನು ಫಸ್ಟ್ಗೆ ನೋಡ್ತಾ ಹೋಗೋಣ. ಈ ರಾಶಿಗಳ ಬದಲಾವಣೆಯಿಂದ, ಗ್ರಹಗಳ ಬದಲಾವಣೆಯಿಂದ 12 ರಾಶಿಗಳಲ್ಲಿ ಯಾವ ಯಾವ ಫಲಗಳಿರ್ತವೆ ಅಂತ ನೋಡ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ಮೊದಲಿಗೆ ಮೇಷರಾಶಿ. ಮೇಷರಾಶಿ ಅಂತ ತಗೊಂಡಾಗ ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರದ ಮೂರು ನಕ್ಷತ್ರದವರು ಕೂಡ ಮೇಷರಾಶಿಯಲ್ಲಿ ಬರ್ತಾರೆ. ಸೊ ಈ ಮೂರು ನಕ್ಷತ್ರಕ್ಕೆ ಅಧಿಪತಿ ಕೇತು, ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಕೇತು ಆಗಿರ್ತಾರೆ, ಭರಣಿ ನಕ್ಷತ್ರಕ್ಕೆ ಶುಕ್ರ ಆಗಿರ್ತಾರೆ, ಅದೇ ರೀತಿ ಕೃತಿಕಾ ನಕ್ಷತ್ರಕ್ಕೆ ಸೂರ್ಯ ಆಗಿರ್ತಾರೆ. ಸೊ ಈ ಮೂರು ನಕ್ಷತ್ರದ ನಕ್ಷತ್ರಾಧಿಪತಿಗಳು ಅಂದರೆ ಸೂರ್ಯ ಮತ್ತು ಶುಕ್ರ ನಿಮಗೆ 12ನೇ ಮನೆಯಲ್ಲಿರ್ತಾರೆ, ಅಂದರೆ ವ್ಯಯಸ್ಥಾನದಲ್ಲಿರ್ತಾರೆ, ಮೀನರಾಶಿಯಲ್ಲಿರ್ತಾರೆ, ಅಲ್ಲಿ ಶನಿಯ ಒಂದು ಸಂಗಮದಲ್ಲಿರ್ತಾರೆ. ಮುಖ್ಯವಾಗಿ ಏನಪ್ಪ ಅಂತಂದರೆ ಮೇಷರಾಶಿಯವರಿಗೆ ಮೂರನೇ ಮನೇಲಿ ಗುರು ಇರೋದು ಸಿಕ್ಕಾಪಟ್ಟೆ ಪಾಸಿಟಿವ್. ಎಲ್ಲೋ ಒಂದು ಕಡೆ ಮೂರನೇ ಮನೇಲಿ ಗುರು ಇದ್ದು ಒಳ್ಳೆ ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ತುಂಬ ತಂಗಿ ತಮ್ಮ ಇವರ ಒಡನಾಟದಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ಕೆಲಸ ಕಾರ್ಯಗಳಾಗ್ತಾ ಹೋಗುತ್ತೆ. ಅದೇ ರೀತಿ ನೋಡಿ, ನಿಮಗೆ ಮುಖ್ಯವಾಗಿ ಏನಪ್ಪ ಅಂತಂದರೆ ಕೇತು ಬಂದು 5ನೇ ಮನೇಲಿ, 5 ಅಂದರೆ ಪಂಚಮದಲ್ಲಿ ಕೇತು ಇದ್ದು ಎಲ್ಲೋ ಒಂದು ಕಡೆ ಪೂರ್ವ ಪುಣ್ಯ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಪೂರ್ವಜರ ಒಂದು ಆಸ್ತಿ ಪಾಸ್ತಿ ನಿಮ್ಮ ಕೈ ಸೇರೋದಾಗಿರ್ಬೋದು, ಅಥವಾ ಅದರಿಂದ ನಿಮ್ಗೆ ಯಾವುದಾದ್ರೂ ಬೆನಿಫಿಟ್ ಆಗಿರ್ಬೋದು, ಅದೆಲ್ಲ ಸಿಗ್ತಾ ಹೋಗುತ್ತೆ. ಮುಖ್ಯವಾಗಿ ಏನಪ್ಪ ಅಂತಂದರೆ 11ನೇ ಮನೆಯಲ್ಲಿ ರಾಹು, ಬುಧ, ಕುಜ 11ನೇ ಮನೆಯಲ್ಲಿರ್ತಾರೆ. 11ನೇ ಮನೆ ಲಾಭ ಸ್ಥಾನದಲ್ಲಿ ರಾಹು ಮತ್ತು ಬುಧ ಮತ್ತು ಕುಜ ಇರೋದು ಎಲ್ಲ ಒಂದು ಕಡೆ ನಿಮಗೆ ನಿಮ್ಮ ಪ್ರಾಪರ್ಟಿ ವಿಷಯ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹಳೆ ಆಸ್ತಿ ಪಾಸ್ತಿ ಬರೋದಾಗಿರ್ಬೋದು, ಇವೆಲ್ಲವೂ ಕೂಡ ನಿಮ್ಮ ಕೈ ಸೇರ್ತಾ ಹೋಗುತ್ತೆ. ಅಥವಾ ಮನೆ ಆಲ್ಟ್ರೇಷನ್ ಆಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಅಥವಾ ಗೌರ್ಮೆಂಟ್ ಜಾಬ್ಗೆ ಯಾರಾದರೂ ಟ್ರೈ ಮಾಡ್ತಿದ್ರೆ ಖಂಡಿತವಾಗ್ಲೂ ಮೇಷರಾಶಿಯವರಿಗೆ ಗೌರ್ಮೆಂಟ್ ಜಾಬು ಅಲ್ಪ ಸ್ವಲ್ಪ ಗೌರ್ಮೆಂಟ್ ರಿಲೇಟೆಡ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ನಂತರ 12ನೇ ಮನೆ ಅಂತಂದರೆ ಮೀನದಲ್ಲಿ ಶುಕ್ರ, ಸೂರ್ಯ, ಚಂದ್ರ ಈ ಮೂರು ಗ್ರಹಗಳು ಒಂದೇ ಮನೆಯಲ್ಲಿರೋದ್ರಿಂದ ಶುಕ್ರ, ಸೂರ್ಯ, ಶನಿ ಈ ಮೂರು ಗ್ರಹಗಳು, ಅದರಲ್ಲೂ ಸೂರ್ಯ ಮತ್ತು ಶನಿ ಆ ಮೀನರಾಶಿಯಲ್ಲಿರೋದ್ರಿಂದ ಖಂಡಿತವಾಗ್ಲೂ ಹೇಳ್ತೀನಿ, ಮೇಷರಾಶಿಯವರಿಗೆ ಒಂದು ತಿಂಗಳು ಈ ಮಾರ್ಚ್ ತಿಂಗಳಲ್ಲಿ ಬಹಳಷ್ಟು ಸಾವು ನೋವುಗಳನ್ನ ನೋಡ್ತಾ ಹೋಗ್ಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ನೀವು ಪ್ರಯಾಣಿಸ್ಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರಬೇಕು. ಮತ್ತು ಮೇಷರಾಶಿಯವರ ಮನೇಲಿ ಅಪ್ಪ ಮಕ್ಕಳ ಒಂದು ಕದನ ಏನಾಗುತ್ತೆ ಅದು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಯಾರಾದರೂ ಗಂಡ ಹೆಂಡತಿ ಮಧ್ಯೆ ಡೈವರ್ಸು, ಕೇಸು, ಕೋರ್ಟು ಅಂದಿದ್ರೆ ಖಂಡಿತವಾಗ್ಲೂ ಡೈವರ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಪ್ಪ ಅಂತಂದರೆ ನೋಡಿ, ನಿಮಗೆ ಸತತವಾಗಿ ನಿಮಗೆ 12ನೇ ಮನೇಲಿ ಸೂರ್ಯ ಮತ್ತು ಶನಿ ಸಂಧಿಸಿರೋದ್ರಿಂದ ಯಾವುದಾದ್ರೂ ವಸ್ತುವನ್ನಾಗಲಿ ವ್ಯಕ್ತಿಯನ್ನಾಗಲಿ ಕಳ್ಕೊಳ್ಳೋ ಅಂಥ ಒಂದು ಚಾನ್ಸಸ್ಸು. ಯಾಕಂದರೆ ಆಲ್ರೆಡಿ ಶನಿ ಇದ್ದಾಗೆ ನಿಮಗೆ ಈ ಥರ ಒಂದು ಪ್ರಾಬ್ಲಮ್ ಶುರು ಆಗಿತ್ತು. ಅದೇ ರೀತಿ ಕೋರ್ಟು ಕೇಸು ಅಂದರೆ ಅದರಲ್ಲೂ ಕೂಡ ನಿಮ್ಮ ಪರ ಆಗುವಂಥ ಯಾವುದೇ ಮಾಹಿತಿಗಳಿರೋದಿಲ್ಲ. ಯಾಕಂದರೆ 12ನೇ ವ್ಯಯಸ್ಥಾನದಲ್ಲಿ ಸೂರ್ಯ ಶನಿ ಫೈಟಿಂಗಲ್ಲಿರ್ತಾರೆ. ಸೂರ್ಯ ಶನಿಯ ಒಂದು ಏನು ಪ್ರಭಾವ ಏನಾಗುತ್ತೆ ಅದು ತುಂಬಾ. ಅದರಲ್ಲೂ ನೋಡಿ, ಕೃತಿಕಾ ನಕ್ಷತ್ರದವ್ರಿಗೆ ಬಹಳಷ್ಟು ನೋವನ್ನು ಅನುಭವಿಸ್ತೀರಾ. ಕೃತಿಕಾ ನಕ್ಷತ್ರದವರು ತುಂಬ ಕೇರ್ಫುಲ್ ಆಗಿರುತ್ತೆ. ಇದಕ್ಕೆ ಪರಿಹಾರವನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಮೇಷರಾಶಿ ಕೃತಿಕಾ ನಕ್ಷತ್ರದವರು ಬಹಳಷ್ಟು ಕೇರ್ಫುಲ್ ಆಗಿರಬೇಕು. ನಿಮಗೆ ತುಂಬ ಆಪ್ತರನ್ನ ಕಳ್ಕೊಳ್ಳೋದು ಅಥವಾ ಅವ್ರ ಹತ್ರ ಮಾತು ಬಿಡೋದು, ಅವ್ರನ್ನ ದೂರ ಮಾಡ್ಕೊಳ್ಳೋದು, ಅಥವಾ ನೀವೇ ಮನೆ ಬಿಟ್ಟು ಹೊರಗಡೆ ಹೋಗೋದು, ಊರು ಬಿಟ್ಟು ಹೊರಗಡೆ ಹೋಗೋದು, ಈ ರೀತಿ ಒಂದು ಚಾನ್ಸಸ್ ಅತಿ ಹೆಚ್ಚಿರುತ್ತೆ ಮೇಷರಾಶಿಯವ್ರಿಗೆ. ಎಲ್ಲ ಒಂದು ಕಡೆ ಮನಸ್ಥಿತಿ ಕೂಡ ಕೆಡ್ತಾ ಹೋಗುತ್ತೆ. ಚಂದ್ರ ಕೂಡ ಅಲ್ಲಿ 20ನೇ ತಾರೀಕು ಒಂದು 3 ದಿನ ಚಂದ್ರನೂ ಸೇರೋದ್ರಿಂದ ಮನಸ್ಥಿತಿ ಕೂಡ ಗೊಂದಲದಲ್ಲಿ ಇರ್ತೀರಿ. ಹಾಗಾಗಿ ತುಂಬ ಕೇರ್ಫುಲ್ ಆಗಿರಿ ಮೇಷರಾಶಿಯವರು. ನೋಡಿ, ಇದಕ್ಕೆ ಪರಿಹಾರ ಅಂತ ಅಂದರೆ ನಮ್ಮಲ್ಲಿ ಸಿಕ್ಕುವಂತಹ ಕ್ರಿಸ್ಟಲ್ ಅಂತಂದರೆ ಬೇಕಾಗಿರುವಂತಹ ಶನಿಗೆ ಸಂಬಂಧಪಟ್ಟಂತಹ ಬ್ರೇಸ್ಲೆಟ್ ಆಗಿರ್ಬೋದು ಅಥವಾ ಕುಜನಿಗೆ ಸಂಬಂಧಪಟ್ಟಂತಹ ಬ್ರೇಸ್ಲೆಟ್ ಆಗಿರ್ಬೋದು. ನಾವು ಕೊಡುವಂತಹ ಬ್ರೇಸ್ಲೆಟ್ ಹಾಕೊಂಡ್ರೆ ಖಂಡಿತ ನೀವು ಇದರಿಂದ ಹೊರಗಡೆ ಬರ್ತೀರಾ. ಸೊ ಹಾಗಾಗಿ ಏನೇ ಪ್ರಾಬ್ಲಮ್ ಇದ್ರೂ ನಮ್ಮ ಒಂದು ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಮುಂದಿನ ರಾಶಿ ಬಗ್ಗೆ ಮಾತಾಡೋಣ. ಧನ್ಯವಾದ ವೀಕ್ಷಕರೇ.